ನಮಸ್ಕಾರ ಎಲ್ಲರಿಗೂ. ಸ್ವಲ್ಪ ಸಿಹಿ ಹಾಗೂ ತುಂಬಾ ಸಾಫ್ಟ್ ಆಗಿರುವ ಈ ಮಂಗಳೂರು ಬನ್ಸ್ ಯಾವಾಗಲಾದರೂ ಟ್ರೈ ಮಾಡಿದ್ದೀರಾ? ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ. ಇದಕ್ಕೆ ನಾನು 3 ಹಣ್ಣಾದಂತಹ ಬಾಳೆಹಣ್ಣು ತೊಗೊಂಡಿದ್ದೀನಿ, 1 ಕಪ್ ಮೊಸರು ಹಾಗೆ 1 ಚಮಚದಷ್ಟು ಸಕ್ಕರೆಯನ್ನು ತೊಗೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಂತರ ನಾನು 1 ಕಪ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ 1/4 ಕಪ್ಪಷ್ಟು ಮೈದಾ ಹಿಟ್ಟು, ಹಾಗೆ ಅಡುಗೆ ಸೋಡಾ ಮತ್ತು ಉಪ್ಪನ್ನು ಹಾಕ್ಕೊಂಡು ಈ ಮಿಶ್ರಣವನ್ನು ಸೇರಿಸಿ ಈ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಇದನ್ನು ಪೂರಿ ಹದಕ್ಕೆ ಚೆನ್ನಾಗಿ ಕಲಿಸ್ಕೋಬೇಕು. ಇಲ್ಲಿ ನಾನು ಜೀರಿಗೆ ಹಾಕ್ಲಿಕ್ಕೆ ಮರ್ತಿದ್ದೆ, ಈಗ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕಿ ಆದಮೇಲೆ ಸ್ವಲ್ಪ ಮತ್ತು ನಾದ್ಕೊಂಡೆ, ಹಾಗೆ ಅದನ್ನು ಒಂದು 5ರಿಂದ 6 ತಾಸು ಹಾಗೆ ಬಿಟ್ಟಿದ್ದೆ. ಹಿಟ್ಟು ರೆಡಿಯಾಗಿದೆ. ಈಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಪೂರಿ ಗಾತ್ರಕ್ಕೆ ಲಟ್ಟಿಸ್ಕೋಬೇಕು. ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೋಬೇಕು, ಇದು ತುಂಬ ತೆಳ್ಳಗೆ ಮಾಡಬಾರ್ದು. ದಪ್ಪವಾಗಿ ಲಟ್ಟಿಸ್ಕೊಂಡಿದ್ರೆ ಬನ್ಸ್ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಪೂರಿ ಥರನೇ ಇದು ಲಟ್ಟಿಸ್ಕೋಬೇಕು. ದಪ್ಪದಾಗಿ ಲಟ್ಟಿಸ್ಕೊಂಡಿದ್ರೆ ಒಳ್ಳೆಯದು. ಲಟ್ಟಿಸಿ ಆದಮೇಲೆ ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡಿ ಮಾಮೂಲಿ ಪೂರಿ ಥರನೇ ಇದನ್ನು ಕಾಯಿಸ್ಕೋಬೇಕು. ಈ ಥರ ಸ್ವಲ್ಪ ಒತ್ತಿಡಿತಾ ಇದ್ದರೆ ಬೇಗ ಪೂರಿ ಉಬ್ಬಿ ಬರುತ್ತೆ. ಇದು ಕಾಯಿ ಚಟ್ನಿ ಜೊತೆಗೆ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಸಕ್ಕರೆ ಜಾಸ್ತಿ ಇದ್ದರೆ ಹಾಗೂ ಕೂಡ ತಿನ್ಬೋದು. ಮಂಗಳೂರು ಬನ್ಸ್ ಇದು ಕರಾವಳಿಯ ಪ್ರತಿಯೊಂದು ಹೋಟೆಲ್ಗಳಲ್ಲಿ ನಮಗೆ ಉಪಹಾರವಾಗಿ ಸಿಗತ್ತೆ. ಬನ್ಸ್ ಹುಟ್ಟಿಕೊಂಡಿದ್ದರ ಹಿಂದೆ ಸುಮಾರು ಕತೆಗಳಿವೆ. ಇದು ಉಡುಪಿ ಮಠದ ಅಡುಗೆ ಭಟ್ಟರಿಂದ ತಯಾರಾಗಿತ್ತು ಅಂತ ಕೆಲವು ಕಡೆಯಲ್ಲಿ ಓದಲು ಸಿಗತ್ತೆ. ಏಕೆಂದರೆ ನಿತ್ಯ ಮಠಕ್ಕೆ ಭೇಟಿ ನೀಡುತ್ತಿದ್ದ ನೂರಾರು ಭಕ್ತಾದಿಗಳು ದೇವರಿಗೆ ಬಾಳೆಹಣ್ಣನ್ನು ಅರ್ಪಿಸ್ತಿದ್ರು. ಇದು ಹಣ್ಣಾಗಿ ವ್ಯರ್ಥವಾಗಿ ಹೋಗಬಾರ್ದು ಹೇಳುವ ಉದ್ದೇಶದಿಂದ ಏನಾದರೂ ಖಾದ್ಯ ತಯಾರು ಮಾಡಬೇಕಂತ ಅಡುಗೆ ಭಟ್ರು ನಿರ್ಧಾರ ಮಾಡಿದ್ರಂತೆ. ಆವಾಗ ಈ ಬನ್ಸ್ ಹುಟ್ಟಿಕೊಂಡಿತ್ತು. ನಿಮ್ಗೆ ಬೇರೆ ಏನಾದರೂ ಗೊತ್ತಿದ್ದರೆ ಇದರ ಬಗ್ಗೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.